Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಸಂಗೀತ ಮಾಂತ್ರಿಕ ಎ ಆರ್ ರೆಹಮಾನ್ ಅವರ ದಾಂಪತ್ಯದ ಕುರಿತಾಗಿದೆ. ಎಸ್ ಹೌದು, ಎ ಆರ್ ರೆಹಮಾನ್ ಅವರ ದಾಂಪತ್ಯದಲ್ಲಿ ಬಿರುಕು ಕಂಡಿದೆ. ಜೊತೆಗೆ ದಾಂಪತ್ಯ ಅಂತ್ಯವಾಗುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಹಾಗಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋಣ. ಅದರ ಬಗ್ಗೆ ನಾನು ಡೀಟೇಲ್ಸ್ ಅನ್ನು ಕೊಡುತ್ತೇನೆ ನಿಮಗೆ. ಮುರಿದು ಬಿದ್ದ ಎ ಆರ್ ರೆಹಮಾನ್ ದಾಂಪತ್ಯ ಬದುಕು, ಆಸ್ಕರ್ ವಿಜೇತ ಸಂಗೀತ ಮಾಂತ್ರಿಕನ ಒಟ್ಟು ಆಸ್ತಿ ಎಷ್ಟು? ಹಾಗಾದರೆ ಈ ವಿಡಿಯೋದಲ್ಲಿ ಎಲ್ಲ ತಿಳಿದುಕೊಳ್ಳೋಣ. ಸಂಗೀತ ಮಾಂತ್ರಿಕ ಎ ಆರ್ ರೆಹಮಾನ್ ತಮ್ಮ ಪತ್ನಿಯಿಂದ ವಿಚ್ಛೇದನ ಪಡೆಯಲಿದ್ದಾರೆ ಎಂದು ಘೋಷಿಸಿದ್ದಾರೆ. ಅವರ ಆಸ್ತಿ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಎಸ್ ಮಣಿರತ್ನಂ ನಿರ್ದೇಶನದ ರೋಜಾ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗಿ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದವರು ಎ ಆರ್ ರೆಹಮಾನ್ ಅವರು. ರೋಜಾ ಚಿತ್ರದ ಮೂಲಕ ಜನರಿಗೆ ಹೊಸ ರೀತಿಯ ಸಂಗೀತವನ್ನು ನೀಡಿ ಮೊದಲ ಚಿತ್ರದಲ್ಲೇ ಇಡೀ ತಮಿಳು ಚಿತ್ರರಂಗವನ್ನು ತಿರುಗಿ ನೋಡುವಂತೆ ಮಾಡಿದರು ರೆಹಮಾನ್ ಅವರು. ಎಸ್ ರೋಜಾ ಚಿತ್ರಕ್ಕೆ ಅವರು ಸಂಗೀತ ಸಂಯೋಜಿಸಿದ ಹಾಡುಗಳು ಇಂದಿಗೂ ಹಳೆಯದೆನಿಸುವುದಿಲ್ಲ. ಅವರ ಈ ಶ್ರಮಕ್ಕೆ ಮೊದಲ ಚಿತ್ರದಲ್ಲೇ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗೆದ್ದವರು ಎ ಆರ್ ರೆಹಮಾನ್ ಅವರು. ಎಸ್ ನಂತರ ಸಂಗೀತ ಮಾಂತ್ರಿಕ ಎ ಆರ್ ರೆಹಮಾನ್ ಕಾಲಿವುಡ್ನಲ್ಲಿ ರಾರಾಜಿಸಲು ಪ್ರಾರಂಭಿಸಿದರು. bollywood ನಲ್ಲಿ, hollywood ನಲ್ಲಿ ಹೀಗೆ ಎರಡ್ ಸಾವಿರದ ಎಂಟರಲ್ಲಿ ಸ್ಲಮ್ ಡಾಗ್ ಮಿಲಿಯನೇರ್ ಚಿತ್ರಕ್ಕೆ ಎರಡು ಆಸ್ಕರ್ ಪ್ರಶಸ್ತಿಗಳು ಗೆದ್ದರು ಎ ಆರ್ ರೆಹಮಾನ್ ಅವರು. ಎಸ್ ತಮಿಳು ಚಿತ್ರರಂಗದಲ್ಲಿ ಎ ಆರ್ ರೆಹಮಾನ್ ಮೂವತ್ತು ವರ್ಷಗಳನ್ನು ಪೂರೈಸಿದ್ದಾರೆ. ಇಂದಿಗೂ ಭಾರತದ ನಂಬರ್ ಒನ್ ಸಂಗೀತ ನಿರ್ದೇಶಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ರೆಹಮಾನ್ ಅವರು. ಎಸ್ ಹೌದು, ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸಂಗೀತ ನಿರ್ದೇಶಕ ಎ ಆರ್ ರೆಹಮಾನ್ ಅವರು. ಒಂದು ಚಿತ್ರಕ್ಕೆ ಹತ್ತು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತಾರೆ. ಒಂದು ಹಾಡಿಗೆ ಮೂರು ಕೋಟಿ ರೂಪಾಯಿ ಸಂಭಾವನೆಯನ್ನು ಪಡೆಯುತ್ತಾರೆ ಎ ಆರ್ ರೆಹಮಾನ್ ಅವರು. ರೆಹಮಾನ್ ಅವರು ದುಬೈನಲ್ಲಿ ಅತ್ಯಾಧುನಿಕ ಸಂಗೀತ ಕೊಠಡಿಯನ್ನು ಹೊಂದಿದ್ದಾರೆ. ಚೆನ್ನೈನಲ್ಲಿ ಫಿಲ್ಮ್ ಸ್ಟುಡಿಯೋವನ್ನು ಹೊಂದಿದ್ದಾರೆ. ಸಂಗೀತ ಮಾಂತ್ರಿಕ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸೈರಾ ಭಾನು ಅವರನ್ನು ಮದುವೆಯಾದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಗಂಡು ಮಗನಿದ್ದಾನೆ. ಎಸ್ ಇಪ್ಪತ್ತೊಂಬತ್ತು ವರ್ಷಗಳ ದಾಂಪತ್ಯ ಜೀವನಕ್ಕೆ ಎ ಆರ್ ರೆಹಮಾನ್ ಅವರು ಮತ್ತು ಸೈರಾ ಭಾನು ಅವರು ವಿಚ್ಛೇದನ ನೀಡಿದ್ದಾರೆ. ಎ ಆರ್ ರೆಹಮಾನ್ ಅವರ ಆಸ್ತಿ ಆರ್ನೂರರಿಂದ ಆರ್ನೂರ ಐವತ್ತು ಕೋಟಿ ರೂಪಾಯಿ ಇದೆ ಎಂದು ಅಂದಾಜಿಸಲಾಗಿದೆ. ಇದು ಎ ಆರ್ ರೆಹಮಾನ್ ಅವರ ದಾಂಪತ್ಯದ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.